ಹೇಳ್ರಿ.
ಸರ್, ಈಗ ಆ, ನಿಮ್ಮ ಪುತ್ರನ ವಿರುದ್ಧ ಪ್ರಕರಣ ದಾಖಲು ಮಾಡುವಂತ ಕೆಲಸ ಆಗಿದೆ. ಈಗ ಅವತ್ತವ್ರು ಇರಲೇ ಇಲ್ಲ, ಆದ್ರೂ ಕೂಡ ಎ ಒನ್ ಆರೋಪಿ ಅಂತ ಮಾಡಿದ್ದಾರೆ. ಏನಿದೆ ರಾಜಕೀಯ ಷಡ್ಯಂತ್ರನ ಏನು?
ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಬೇಕು. ನನಗೆ ಹೆಂಗೆ ಹೇಳಕ್ ಬರ್ತೈತಿ? ನಾವು ಒಂದು ಸೈಡೇ ಮಾತಾಡಿದಂಗೆ ಆಗ್ತೈತಿ.
ಇಲ್ಲ, ಅದೇ ಏನ್ ನಿಮ್ದೇನು?
ಹೈಯರ್ ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಬೇಕು. ಅಲ್ಲಿಗೆ ನಿಲ್ಲಿಸ್ತಾನೆ. ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಿ ಅವ್ರಿಗೆ ಏನು ಅನಿಸ್ತೈತೆ ಅದು ಹೇಳ್ಬೇಕು ನಿಮಗೆ.
ಇಲ್ಲ, ಏನಾದ್ರು ಶಾಸಕರ ಒತ್ತಡನ ಏನು, ಯಾಕೆ ಸರ್?
ಬರ್ದಾರ ಕನ್ನಡ ನೀವು ಕ್ಲಿಯರ್ ಓದ್ತಿರಲ್ಲ,
ನೀವು ಹೇಳ್ಬೇಕು.
ನೀವು ಹೇಳ್ರಿ ಸರ್.
ಏನು ಬರ್ದಾರ್ರಿ? ಏನು ಬರ್ದಿರ?
ಈ ತರ ಪದೇ ಪದೇ ಬಹಳಷ್ಟು ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ನೀವೀಗ ಒಬ್ಬ ಕೂ ನಿಮ್ಮ ಮನಿ ಮ್ಯಾಗ ಬಂದೈತಿ, ಈಗ ನಮ್ಮ ಮನಿ ಮಕ್ಕಳ ಮ್ಯಾಗ ಕೇಸ್ ಬಂದೈತಿ.
ಹಾಂ, ಘರಾಣ ಅಪಮಾನ ಆಗೈತ್ರಿ. ಹಾಂ, ಅದಕ್ಕೆ ಎಲ್ಲರೂ ಸಮಾಜದವ್ರನ್ರಿ, ಮೆಂಬರ್ಸ್ ಅನ್ರಿ, ಫ್ಯಾಮಿಲಿ ಮೆಂಬರ್ಸ್ ಕೊಟ್ಟು ಕೇಸ್ ಹಾಕೋಣ ಜರ ಮಾನ ಅಪಮಾನ ಪಟ್ಟೈತೈತಿ ಆಗೈತ್ರಿ ಅದು.
ಹಾ, ಈ ತರ
ಸರ್, ಈಗ ಏನಾದ್ರೂ ಇದು ರಾಜಕೀಯ ಷಡ್ಯಂತ್ರನ ಅಂತ? ಯಾಕಂದ್ರೆ ಮುಖ್ಯಮಂತ್ರಿ ಕಚೇರಿಯಿಂದ ಇಲ್ಲಿ ಫೋನ್ ಮಾಡಿಸಿ ಕೇಸ್ ರಿಜಿಸ್ಟರ್ ಮಾಡಿಸುವಂತ ಕೆಲಸ ಮಾಡ್ತಾರೆ.
ಯಾರು ಹೇಳ್ರಿ?
ಇಲ್ಲ, ಅದು ಹೇಳಿದ್ದಾರೆ, ಆ ಥರ ಆಗಿದೆ ಅಂತ ಆರೋಪ.
ಯಾರು ಅವರು ನಂಗೆ ಗೊತ್ತಿಲ್ಲಪ್ಪ, ನಾ ಹೆಂಗೆ ಹೇಳವ?
ಇದು ಹೇಗೆ ಪ್ರ- ಪ್ರಕರಣ ಏನು ಉದ್ದೇಶಪೂರ್ವಕವಾಗಿ ಮಾಡಿದಾರ ಏನು ಸರ್?
ಅಲ್ಲಿ ಕುಡಚಿ ಎಮ್ ಎಲ್ ಎ ಏರಿಯಾದಾಗ ನಾ ತಿರುಗಾಡಬಾರ್ದು, ಶಿವರಾಜ್ ಪಾಟೀಲ್ ತಿರುಗಾಡಬಾರ್ದು. Kudachi M L A area safe, ಕಂಪೌಂಡ್ದಾಗ ಒಳಗಿರಬೇಕು. ಅದಕ್ಕೆ ಮಾಡಾಕತ್ತಾರ. ಅದ್ರ ರಿಯಾಕ್ಷನ್ ಪಬ್ಲಿಕ್ ಏನು ಕೊಡ್ತೈತಿ ನೋಡ್ಬೇಕು.
ಅವತ್ತು ನಿಮ್ ಪುತ್ರ ಅಲ್ಲಿ ಹೋಗಿದ್ರ ಸರ್ ಗಲಾಟೆ ನಡೆದ?
ಇಲ್ಲ, ಹೆಂಗೆ ಸಾಧ್ಯ ರೀ? ನಾನಾ ಇದ್ನಿ, ರಮೇಶ್ ಕತ್ತಿ ಅವ್ರು ಎಕ್ಸ್ ಎಂ ಪಿ ಇದ್ರು, ಬ್ಯಾಕ್ವರ್ಡ್ದಾಗ ಡಿಸ್ಕಷನ್ ಮಾಡತ್ತಿದ್ರು what to do about D C C bank election. ತಿರುಗಾಡಬಾರ್ದು, ನಾವು ಅವ್ರ ಜೊತೆಗೆ ತಿರುಗಾಡಬಾರ್ದು ಮಾಡಿರಬೇಕು ನನಗನ್ನಿಸ್ತದೆ.
ಒಟ್ಟಿನಲ್ಲಿ ರಾಜಕಾರಣದಲ್ಲೇ ಡಿಸ್ಟರ್ಬೆನ್ಸ್ ಇರಬೇಕು ಅಂತ.
ಅವರು ಸೇಫ್, ಕಾಂಪೌಂಡ್ ಸೇಫ್ ಇರಬೇಕು. Kudachi M L A area safe ಬೇಕು. ಹೊರಗಿನವ್ರು ಯಾರು ಬರಬಾರ್ದು. ಹೊರಗೆ ನಾನು ಹೊರಗಿನವ್ರ ಹತ್ತಾರ ಅವರು.
ಸರ್, ಇವಾಗ ಜಸ್ಟ್ ತಾವು ಹೇಳಿದಿರಿ ವೇದಿಕೆಯಲ್ಲಿ, ಆಫ್ಟರ್ ದೀಪಾವಳಿ ನಮ್ ನಮ್ಮ ಸ್ಟೇಜ್ ತೋರ್ಸೋಣ ಅಂತ ಹೇಳಿ, ಯಾವ ರೀತಿ ಕ್ರಮ ತಗೋತೀರಾ?
ಹ್ಞೂ ಹ್ಞೂ ಪರ್ಫೆಕ್ಟ್. ಹಿಂದಿನವ್ರು ಸುಭಾಷ್ ಚಂದ್ರ ಬೋಸ್ ಬ್ಯಾಕ್ವರ್ಡ್ ಬಂದಾಗಿಂದ ನಾ ಕೇಳ್ಕೊತದನ್ರಿ, ನಾವು ಹುಟ್ಟಿಲ್ಲಾಗಿನ ಮತ್ತೆ ಬೇರೆ ಏನ ಮಾಡ್ರಿ ನೀವು ರಾಜಕಾರಣ ಹೇಳ್ತಾನೆ, ರೀತ್ ಸೀರ್ ಕಾಯ್ದೆ ಸೀರ್ ಮಾಡ್ರಿ. ನನಗೆ ಹಳಿ ಮಂದಿ ಹೇಳಿ ಹೋಗೈತೆ, ಆ ಪ್ರಕಾರ ಮಾಡ್ತೇನೆ.
ತಾವು ಸ್ಟೇಷನ್ಗೆ ಹೋಗ್ತೀರಾ ಸರ್ ಆ ದಿನ?
ಏ ಇಲ್ಲಪ್ಪ, ಅದ ಹೇಳಿರಲ್ಲ, ಯಾವ ಒಬ್ಬ ಪಿ ಎಸ್ ಐನ್ ಕಂಪ್ಲೇಂಟ್ ಮಾಡಕ್ಕೆ ಬಂದಿಲ್ಲ, ಬಂದ್ರೂ ಉಪಯೋಗ ಆಗೋದಿಲ್ಲ. ಪಬ್ಲಿಕ್ ಕಡೆ ನಾವು ರಿಯಾಕ್ಷನ್ ತೋರಿಸ್ಬೇಕು. That is my job.
Public ಮುಂದೆ ಮಾಡ್ತೀರಿ, ಅವ್ರು ಸಪೋರ್ಟ್ ಕೊಡ್ತೀರಾ ಪಬ್ಲಿಕ್ಕಿಗೆ?
Public ಎಲೆಕ್ಷನ್ದಾಗ, ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ದಾಗ ವಿನಾಕಾರಣ ಶಿವರಾಜ್ ಮೇಲೆ ಕೇಸ್ ಹಾಕಿರು, ಅದು ರಮೇಶ್ ಕತ್ತಿ ಅವ್ರ ಸೀಟ್ ಬರ್ತೈತ್ರಿ ಈಗ, ಹಂಗೆ ನನಗೆ ಅನಿಸ್ತೈತಿ.
Okay,
That is the first reaction. Second reaction, ಈಗ ಇದ್ದದ್ದು ಎಮ್ ಎಲ್ ಎ ಕುಡ್ಚಿಗೆ ಏನದಂದ್ರಲ್ಲ, very difficult to come through, impossible, next to impossible.
hmm ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇಲ್ಲ, ಬರೀ ಅನ್ಯಾಯ ಮಾಡ್ತಾ ಇಲ್ಲ.
ಅದು ನಿಮ್ಮ ಒಪಿ opinion.
Okay sir, okay, thank you sir.
Thank you.